ಮನಮೋಹನ್ ಸಿಂಗ್ ಅವ್ರ ಬಗ್ಗೆ ನಮ್ಮದೇನು ತಕರಾರಿಲ್ಲ. ನಾನು ಅವರ ಪ್ರಧಾನಮಂತ್ರಿ ಆಗಿದ್ದಾಗ ನಾನು ಅವ್ರನ್ನ ಭೇಟಿ ಮಾಡಿದ್ದೀನಿ. ಅವರು ಹೇಳಿದ್ದಾರೆ, ಬೆಂಗಳೂರು ಬಗ್ಗೆ ನನಗೆ ವಿಶೇಷ ಪ್ರೀತಿ ಇದೆ, ಇದು ಬೆಂಗಳೂರು ಕರ್ನಾಟಕದ ಹಬ್ಬಲ್ಲ, ದೇಶದ್ದು ಅಂತ ಹೇಳಿದ್ದಾರೆ. ನಮಗೂ ಅದು ಪ್ರೀತಿ ಇದೆ. ನನಗೆ ಈ ಸುಧಾಕರ್ಗೆ ಮೊದಲು ಅದು ಸೆಂಟ್ರಲ್ ಯೂನಿವರ್ಸಿಟಿ ಅಂತ ಇತ್ತು, ಆಮೇಲೆ ಅದು ಬೆಂಗಳೂರು ಸಿಟಿ ಯೂನಿವರ್ಸಿಟಿ ಅಂತ ಆಯಿತು. ಈಗ ಇವರು ಮನಮೋಹನ್ ಸಿಂಗ್. ಅದೇನು ಹಳೆ ಹಳೆ ಪಾತ್ರೆಗೆ ಕಲಾಯಿ ಹೊಡ್ಕೊಂಡು ಯಾಕಿರ್ತೀರ, ಹೊಸಾದ್ ಮಾಡಿ. ಮನಮೋಹನ್ ಸಿಂಗ್ ಅಂತ ದೊಡ್ಡ ವ್ಯಕ್ತಿಗೆ, ದೇಶದ ಪ್ರಧಾನಿ ಆಗಿದ್ದಂಥವ್ರಿಗೆ, ಅಂಥವ್ರಿಗೆ ಒಳ್ಳೆ ಯೂನಿವರ್ಸಿಟಿ ಮಾಡಿ ಅವ್ರಿಗೆ ಹೆಸರಿಡಿ. ಹಳೇದಕ್ಕೆ ಯಾಕೆ ಅದನ್ನೇ ತಿರುವಾಕಿ ಬಣ್ಣ ಹೊಡೆದು ಅದೇ ಅದಕ್ಕೆ ಯಾಕೆ ಮಾಡಕ್ ಹೋಗ್ತೀರಾ? ಸುಣ್ಣ ಬಣ್ಣ ಹೊಡೆದು ಯಾಕೆ ಮಾಡ್ತೀರಾ? ಹೊಸಾದ್ ಕಟ್ಟಿ ಹೊಸ ಹೆಸರಿಡಿ, ನಿಮಗೂ ಗೌರವ ಬರ್ತತೆ. ಹಳೇದಕ್ಕೆ ಮಾಡಿದ್ರೆ ಏನು ಗೌರವ ಬರ್ತತೆ ನಿಮಗೆ? ಅದರಿಂದ ಏನು ಉಪಯೋಗ ಬರ್ತತೆ? ಬೆಂಗಳೂರು ಅನ್ನೋದು ಬ್ರ್ಯಾಂಡ್ ಇದೆ, ಅದು ಬ್ರ್ಯಾಂಡ್ ಬೆಂಗಳೂರು ಅನ್ನೋದು ಬ್ರ್ಯಾಂಡ್ ಇದೆ. ಬೆಂಗಳೂರು ಯೂನಿವರ್ಸಿಟಿ ಅನ್ನೋದು ಒಂದು ಬೆಂಗಳೂರು ಸಿಟಿ ಯೂನಿವರ್ಸಿಟಿ ಒಂದು ಬ್ರ್ಯಾಂಡ್ ಇದೆ. ಈಗ ಮನಮೋಹನ್ ಸಿಂಗ್ ಅವ್ರಿಗೆ ಇನ್ನೂ ದೊಡ್ಡದು ಕಟ್ಟಿ, ಅವರ ಅಂತಸ್ತಿಗೆ ತಕ್ಕಂತೆ ಕಟ್ಟಿ, ಅವ್ರ ಪ್ರಧಾನಮಂತ್ರಿಗಳು ಆ ಥರದ ಒಂದು ಕಟ್ಟಿ ಮಾಡಿ welcome ಮಾಡ್ತೀರಿ ನೀವು. ಇದೇ ಅದಕ್ಕೆ ಬಣ್ಣ ಹೊಡೆದ್ಬಿಟ್ಟು ಕಲ್ಲು ಹಾಕ್ಬಿಡೋದು. ಇವಾಗ ಬೆಂಗಳೂರು ಸಿಟಿ ಯೂನಿವರ್ಸಿಟಿ ಅಂತ ತೆಗೆದ್ಬಿಡೋದು ಕಲ್ಲು, ಆ ಕಲ್ಲನ್ನ ಹಳೇದಕ್ಕೆ ತ್ಯಾಪೆ ಹಾಕ್ಬಿಡೋದು. ತ್ಯಾಪೆ ಹಾಕಕ್ಕೆ ಆ ಮನುಷ್ಯ, ಇಂಥ ದೊಡ್ಡ ಮನುಷ್ಯನ ತೊಗೊಂಡು ಹೋಗ್ತಿರಲ್ರಿ ಸುಧಾಕರ್ ಜಿ. ಏನು ನೀವು ಮಂತ್ರಿ ಆದ್ಮೇಲೆ ಇದೇನಾ ಹೊಸ ಹಿಂಗೇನಾ ನಿಮ್ದು ಇಲಾಖೆ ಎಲ್ಲನೇ ಇದೇನಾ? ಬಣ್ಣ ಬಣ್ಣ ಸುಣ್ಣ ಹೊಡೆದ್ಬಿಟ್ಟು ಹೊಸದು ಅಂತ ಘೋಷಣೆ ಮಾಡೋದಾ ನೀವು? What is this?
ನಮ್ಮ ಸಲಹೆ ಇಲ್ಲ, ದೊಡ್ಡ ಬದಲಾವಣೆ ಮಾಡ್ಯಾರ.
ದಯವಿಟ್ಟು ಆ ವ್ಯಕ್ತಿಗೆ ಗೌರವ ತರೋ ರೀತಿ ಮಾಡ್ರಿ. ಒಂದು ಮುನ್ನೂರು ನಾನ್ನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ದೊಡ್ಡ ಯೂನಿವರ್ಸಿಟಿ ಮಾಡಿ, ಗೌರವ ಬರ್ತೈತೆ. ಹೊಸದಕ್ಕೆ ಕಲ್ಲಾಕಿ ಹಳೇದ್ ಕಿತ್ತು ಹಿಂಗೆ ಎಷ್ಟು ಕಲ್ಲು ಹಾಕೊಂಡು ಹೋಗ್ತೀರಾ ನೀವು? ಸರಿ ಇಲ್ಲ ಇದು, ದಯವಿಟ್ಟು ಯೋಚನೆ ಮಾಡಿ.
ಸನ್ಮಾನ್ಯ.